Good evening friends. ಇವತ್ತು ನಾನು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ನಾನು ಯಾವ ಥರ ಓದಿದೆ ಅಂತ ನನ್ನ ಎಕ್ಸ್ಪೀರಿಯನ್ಸ್ ಹಂಚ್ಕೊಳಕತ್ತೀನಿ. ನಾನು ಕನ್ನಡ ವ್ಯಾಕರಣಕ್ಕೆ ಅರಳುಗುಪ್ಪಿಯವ್ರದ್ದು ವ್ಯಾಕರಣ ಪುಸ್ತಕ ಬಳಸಿದೆ. ಅದ್ರಾಗ ನನಗೆ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಗೆ ಬೇಸಿಕ್ಕಾಗಿ ಯಾವ್ಯಾವ ಕ್ವಶನ್ ಕೇಳ್ತಾರ ಪ್ರತಿಯೊಂದೂ ಅದ್ರೊಳಗೆ ನನಗೆ ಮಾಹಿತಿ ಸಿಕ್ತು. ಆಮೇಲೆ ಬಹಳ ಸರಳ ಭಾಷೆ ಒಳಗೆ ಕೊಟ್ಟಾರ, ಹಂಗಾಗಿ ಪ್ರತಿಯೊಬ್ಬರೂ ಅದನ್ನ ಅರ್ಥ ಮಾಡ್ಕೋಬೋದು. ಇನ್ನು ನಾನು ನನ್ನ ಇಂಗ್ಲೀಷ್ ಇಂಪ್ರೂವ್ ಮಾಡ್ಕೊಳ್ಳೋಕ್ಕೋಸ್ಕರ ನಾನು ಯುವರಾಜ್ ಮಾದ ಅಂತ ಯೂಟ್ಯೂಬ್ ಚಾನಲ್ ಐತಿ, ಅದ್ರೊಳಗೆ ನಾನು ಕನ್ನಡ ಮೀಡಿಯಮ್ ಸ್ಟೂಡೆಂಟ್ ಆಗಿರೋದ್ರಿಂದ ನನಗೆ ಸ್ವಲ್ಪ ಇಂಗ್ಲೀಷಿನ ಬಗ್ಗೆ ಭಯ ಇತ್ತು. ಅವರು ಕನ್ನಡದೊಳಗನ ಪಾಠ ಮಾಡೋದ್ರಿಂದ ನನಗೆ ಇಂಗ್ಲೀಷನ್ನ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಆಯ್ತು. ಹಾಗಾಗಿ ಯಾರು ಗ್ರಾಮೀಣ ಪ್ರದೇಶದವ್ರು ಇದ್ರ, ಇಲ್ಲ ಕನ್ನಡ ಮೀಡಿಯಮ್ ಸ್ಟೂಡೆಂಟ್ಸ್ ಇದ್ರ, ನಿಮಗೇನಾದ್ರೂ ಇಂಗ್ಲೀಷ್ ಬಗ್ಗೆ ಭಯ ಇತ್ತು, ಇಲ್ಲ ಈಗಂತೂ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ ಒಳಗೂ ಇಂಗ್ಲೀಷ್ ಅಂತೂ ಕ್ವಶನ್ಸ್ ಕಂಪಲ್ಸರಿ ಇರ್ತಾವೆ, ಇಂಗ್ಲೀಷ್ ಒಂದು ಸಬ್ಜೆಕ್ಟಾಗಿ ಕಂಪಲ್ಸರಿ ತೊಗೊಳ್ತಾರ. ಹಾಗಾಗಿ ನೀವೇನು ಮಾಡ್ಬೋದು, ಯುವರಾಜ್ ಮಾಧವ್ ಅವ್ರ ಕ್ಲಾಸ್ ಕೇಳ್ಬೋದು, ಜೊತೆಗೆ ಯಾವುದಾದ್ರೂ ಒಂದು ಒಳ್ಳೆ ಇಂಗ್ಲೀಷ್ ಗ್ರಾಮರ್ ಪುಸ್ತಕನ ರೆಫರ್ ಮಾಡ್ಬೋದು. ಇನ್ನು ಮೆಂಟಲ್ ಎಬಿಲಿಟಿ ಮತ್ತು ರೀಸನಿಂಗಿಗೆ ಈಶ್ವರ್ ಗಿರಿ ಅವ್ರದ್ದು ನಾನು ಯೂಟ್ಯೂಬ್ ಚಾನಲನ್ನು ನೋಡ್ತಿದ್ದೆ. ಅದ್ರ ಜೊತೆಗೆ ಅದಕ್ಕಿಂತ ಮುಂಚೆ ನಾನು ಗುರುರಾಜ್ ಬುಲ್ಬುಲೆ ಅವರು ಮತ್ತು ಅಂಜನಪ್ಪ ಅಂತ ಅವರು ಒಬ್ರದ್ದು ಪುಸ್ತಕ ಐತಿ, ಅದನ್ನು ಪದೇ ಪದೇ ನೋಡಿ ದಿನಾಲೂ ಅರ್ಧ ಗಂಟೆ ಬಿಡಿಸ್ತಿದ್ದೆ. ನನಗೆ ಮೆಂಟಲ್ ಎಬಿಲಿಟಿ ಅಂದ್ರೆ ಒಂಚೂರು ಗೊತ್ತಿಲ್ಲ, ಇವನ್ ಬೇಸಿಕ್ ಮ್ಯಾಥ್ಸೂ ಅಷ್ಟು ಗೊತ್ತಿರಲಿಲ್ಲ. ಆದ್ರೆ ನಾನು ಪ್ರತಿದಿನವೂ ಅರ್ಧ ಗಂಟೆ ಒಂದು 5-6 ತಿಂಗಳು ಓದಿ ಓದಿ ಪ್ರಾಕ್ಟೀಸ್ ಮಾಡಿ ಬರೆದು ತೆಗೆದು ತೆಗೆದು ಮೆಂಟಲ್ ಎಬಿಲಿಟಿನ ಫುಲ್ ಕವರ್ ಮಾಡ್ಕೊಂಡೆ. ಆಮೇಲೆ ಕರೆಂಟ್ ಇವೆಂಟ್ಸ್ಗೆ ಏನು ಮಾಡಬೇಕು, ಪ್ರತಿದಿನ ನಾವು ಪ್ರಜಾವಾಣಿ ಪೇಪರ್ನ ಓದಬೇಕು. ಬೇರೆ ಪೇಪರ್ಸು ನ್ಯೂಸ್ ಕೊಡ್ತಾವು, ಬಟ್ ಕಾಂಪಿಟೇಟಿವ್ ಪರ್ಪಸ್ ಮತ್ತು ಅಕ್ಯುರೇಟ್ ಮಾಹಿತಿ ನನಗೆ ಪ್ರಜಾವಾಣಿ ಪೇಪರಿಂದ ಸಿಗ್ತಿತ್ತು. ಅಂದ್ರೆ ಕನ್ನಡ ಮೀಡಿಯಮ್ದವ್ರಿಗೆ ನಾ ಹೇಳಾಕತ್ತಿರೋದು. ಇಂಗ್ಲೀಷ್ ಮೀಡಿಯಮ್ ಅವರು the Hindu, Deccan Herald ಯಾವ್ದಾದ್ರು ನೀವು ಓದ್ಬೋದು. ಬಟ್ the Hindu ಒಳ್ಳೇದು ಇಂಗ್ಲೀಷ್ನವ್ರಿಗೆ. ಇನ್ನು ಕನ್ನಡ ಮೀಡಿಯಮ್ ಆಗಿರೋದ್ರಿಂದ ನಾನು ಪ್ರಜಾವಾಣಿ ಪೇಪರ್ ಡೈಲಿ ಓದ್ತಿದ್ದೆ. ಆಮೇಲೆ ಅಂತಾರಾಷ್ಟ್ರೀಯ ಸುದ್ದಿ, ರಾಷ್ಟ್ರೀಯ ಸುದ್ದಿ, ಆಮೇಲೆ ರಾಜ್ಯ ಸುದ್ದಿ, ಅದ್ರಾಗ ಇಂಪಾರ್ಟೆಂಟ್ ಇವೆಂಟ್ಸು, ಸ್ಪೋರ್ಟ್ಸ್ ಆಗಿರ್ಬೋದು, ಆಮೇಲೆ ಯಾವುದಾದ್ರೂ ಆಯೋಗಗಳಿರ್ಬೋದು, ಅಥವಾ ಯಾವುದಾದ್ರೂ ಕಾನ್ಫರೆನ್ಸ್ಗಳು ಅವು ನಡೆಯೋದು, ಈಗ ಸಮ್ಮೇಳನಗಳು ನಡೀತಿರ್ತಾವು, ಅದರ ಬಗ್ಗೆ ಯಾವ ದೇಶದಾಗ ನಡೀತು ಅದನ್ನೆಲ್ಲನೂ ಮಾಹಿತಿ ನಿಮ್ಗೆ ಪೇಪರ್ ಓದೋದ್ರಿಂದ ಸಿಗುತ್ತೆ. ನೀವು ನೋಟ್ಸ್ ಮಾಡ್ಕೊಂಡ್ರೆ ಇನ್ನೂ ಒಳ್ಳೆಯದು. ಇಲ್ಲ ಅಂದ್ರೆ ನೀವು ಡೈಲಿ ಪೇಪರ್ ಓದಿದ್ರಿ ಅಂದ್ರೆ ಅದ್ರ ಜೊತೆಗೆ ಒಂದು ಅಟ್ಯಾಚ್ಮೆಂಟ್ ಬೆಳಿತೈತಿ ನಿಮ್ಗೆ. ಅವಾಗ ಜಗತ್ತಿನಾಗ ನಡೀತಿರುವಂತಹ ಪ್ರತಿಯೊಂದು ಘಟನೆಗಳು ನಿಮ್ಮ ಎದುರಿಗೆ ನಡೀತಿದ್ದಾವೇನೋ ಅನಿಸಿ ನಿಮ್ಗೇನಾಗುತ್ತದು, ಡೈಲಿ ಡೈಲಿ ಓದಿ ಓದಿ ಯಾವುದೋ ದೇಶದ ಅಧ್ಯಕ್ಷರ ಹೆಸರು ಇರ್ಬೋದು, ಯಾವುದೋ ಒಂದು ಸಂಘಟನೆಯ ಅಧ್ಯಕ್ಷರ ಹೆಸರು ಇರ್ಬೋದು, ಅವೆಲ್ಲನೂ ನಿಮ್ಗೆ ಈಸಿ ಆಗುತ್ತಾ. ಅದ್ರ ಜೊತೆಗೆ ಸ್ಪರ್ಧಾ ವಿಜೇತ ಇಲ್ಲ ಸ್ಪರ್ಧಾ ಸ್ಫೂರ್ತಿ ಅಥವಾ ಯಾವುದಾದ್ರೂ ಒಂದು ಮಂತ್ಲಿ ಕಾಂಪಿಟೇಟಿವ್ ಎಕ್ಸಾಮ್ಗೆ ಇರುವಂಥ ಯಾವುದಾದ್ರೂ ಒಂದು ಮ್ಯಾಗ್ಝಿನ್ ಓದಬೇಕು. ನಾನು ಕನ್ನಡ ಮೀಡಿಯಮ್ ಆಗಿರೋದ್ರಿಂದ ನಾನು ಸ್ಪರ್ಧಾ ಸ್ಫೂರ್ತಿ ಮತ್ತು ವಿಜೇತ ಎರಡನ್ನೂ ರೆಫರ್ ಮಾಡ್ತಿದ್ದೆ. ಒಂದು ತಿಂಗಳು ಒಳಗಡೆ ನೆಕ್ಸ್ಟ್ ಮಂತಿನ ಮ್ಯಾಗ್ಝಿನ್ ಬರೋ ಅಷ್ಟೊತ್ತಿಗೆ ಒಂದು ತಿಂಗಳದ್ದು ಏನೇನು ಮ್ಯಾಗ್ಝಿನ್ಸ್ ಬರ್ತಿದ್ವು ಅದೆಲ್ಲ ಓದ್ತಿದ್ದೆ, ನೋಟ್ಸ್ ಮಾಡ್ಕೊತಿದ್ದೆ. ಹಾಗಾಗಿ ನಾನು ಒಂದು 2-3 ಎರಡು ಮೂರಲ್ಲ, ಹೆಚ್ಚಿನ ಗೌರ್ಮೆಂಟ್ ಎಂಟ್ರೆನ್ಸ್ ಎಕ್ಸಾಮ್ ಪಾಸ್ ಮಾಡೋದಕ್ಕೆ ಸಾಧ್ಯ ಆಯ್ತು. ಆಮೇಲೆ ನಾನು IAS ಅಥವಾ KAS purpose means ಆ ಲೆವೆಲಿಗೆ ನೀವು ಓದ್ಕೊಂಡ್ರಿ ಅಂದ್ರೆ ನಿಮಗೆ ಎಲ್ಲ ರೀತಿ ಎಕ್ಸಾಮ್ಸನ್ನು ಕವರ್ ಮಾಡ್ಕೊಳಕ್ಕಾಗುತ್ತೆ. ಅದಕ್ಕೆ ನಾನೇನು ಮಾಡ್ತಿದ್ದೆ, ಒಂದು ಸ್ಟಾರ್ಟಿಂಗು ಯೂಟ್ಯೂಬ್ ಒಳಗಡೆ ರೋಮನ್ ಸೈನಿ ಅವ್ರದ್ದು ಕ್ಲಾಸ್ ಕೇಳ್ತಿದ್ದೆ. ಅದಾದಮೇಲೆ ಅನ್ ಅಕಾಡೆಮಿ ಆ್ಯಪ್ ಹಾಕ್ಕೊಂಡು ಅದ್ರಾಗ ಅವ್ರ ಕ್ಲಾಸ್ ಕೇಳುತ್ತಿದ್ದೆ. ಆಮೇಲೆ ಅದ್ರಾಗ ಬೇರೆಯವ್ರು ಈಗೆಲ್ಲ ಟೀಚ್ ಮಾಡಕತ್ತಾರ, ಕನ್ನಡ ಮೀಡಿಯಮ್ ಒಳಗೂ ಟೀಚ್ ಮಾಡಕತ್ತಾರ, ಅವ್ರ ಕ್ಲಾಸನ್ನು ನೀವು ಕೇಳ್ಬೋದು. ಜೊತೆಗೆ ಯೂಟ್ಯೂಬ್ ಒಳಗೂ ಕೂಡ ಅನ್ ಅಕಾಡೆಮಿ ಕ್ಲಾಸ್ಗಳು ಸಿಗ್ತಾವೆ ನಿಮ್ಗೆ. ಈ KSET ಎಕ್ಸಾಮ್ಗಿರ್ಬೋದು, FDA exam ಮತ್ತು KAS, ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ಗೂ ಕೂಡ ಅದ್ರೊಳಗೆ ನಿಮ್ಗೆ ಮಾಹಿತಿ ಸಿಗ್ತೈತಿ. ಇನ್ನು ಕಂಪ್ಯೂಟರ್ ಲಿಟ್ರಸಿಗೆ ನೀವೇನು ಮಾಡ್ಬೋದು, ಯಾವುದಾದ್ರೂ ಒಂದು ಬೆದ್ರೆ ಎನ್ ಮಂಜುನಾಥ್ ಅಂತ ಏನೋ ಒಂದು ಪುಸ್ತಕ ಐತಿ. ನಾನು ಬೇಸಿಕ್ ಕಾಲೇಜು ಹೈಸ್ಕೂಲ್ ಒಳಗೆ ಕಂಪ್ಯೂಟರ್ ಕಲ್ತಿದ್ದೆ. ಅಲ್ಲೇನು ನಮ್ಗೆ ಬೇಸಿಕ್ಸ್ ಕಲಿಸಿದ್ರು, ಅದ್ರ ಮೇಲೆನ ನಾನು ಎಕ್ಸಾಮ್ ಅಟೆಂಡ್ ಮಾಡಿದೆ. ನೀವು ಬೇಕಾದ್ರೆ ಯಾವುದಾದ್ರೂ ಒಂದು ಕಂಪ್ಯೂಟರ್ ಲಿಟ್ರಸಿಗೆ ಒಂದು ಒಳ್ಳೆ ಪುಸ್ತಕ ತೊಗೋಬೋದು. ಆಮೇಲೆ GKಗೆ ನಾನು ಮಿಲೇನಿಯಂ ಪುಸ್ತಕನ ಓದ್ತಿದ್ದೆ. ಆ ಮಿಲೇನಿಯಂ ಇಯರ್ಲಿ ಬಿಡ್ತಾರೆ ಅದನ್ನು ಅವರು. ರೀಸೆಂಟಾಗಿರೋ ಪುಸ್ತಕ ತೊಗೊಂಡ್ರಿ ಅಂದ್ರೆ ರೀಸೆಂಟಾಗಿ ಒಂದು ವರ್ಷದ ಹಿಂದ್ಗಡೆ ಯಾವ್ಯಾವ ಇವೆಂಟ್ಸ್ ನಡೆದ್ವು ಆ ಒಂದು ವರ್ಷದ್ದೆಲ್ಲ ಕೊಟ್ಟಿರ್ತಾರೆ ಅವರು. ಆಮೇಲೆ ಕರೆಂಟ್ ಇವೆಂಟ್ಸಿಗೆ ನೀವೇನು ಮಾಡಬೇಕು, ಈಗ ಇಯರ್ ಸ್ಟಾರ್ಟ್ ಆಗಿತ್ತು ಅಂದ್ರೆ ಹಿಂದಿನ ವರ್ಷದ ಜಾನ್ವರಿಯಿಂದ ಡಿಸೆಂಬರ್ ತನಕ ಯಾವ್ಯಾವ ಇವೆಂಟ್ಸ್ ನಡೆದ್ವು, ಯಾವ್ಯಾವ ಸ್ಪೋರ್ಟ್ಸ್ ನಡೆದ್ವು, ಟೆನ್ನಿಸಲ್ಲಿ ನಡೀತು, ರೆಡ್ ಕೋರ್ಟ್ ಟೆನ್ನಿಸ್ ಯಾವುದು, ಬ್ಯಾಡ್ಮಿಂಟನ್ನು, ಪ್ರತಿಯೊಂದ್ರ ಬಗ್ಗೆನೂ ನೀವು ಮಾಹಿತಿ ತೊಗೋಬೇಕಾಗತ್ತೆ. ಹಾಗಾಗಿ ಒಂದು ವರ್ಷದ ನೀವು ಓದಬೇಕು. ಈಗಾಗಲೇ 4-5 ತಿಂಗಳು ಕಳೆದೈತಿ, 7-8 ತಿಂಗಳು ಕಳೆದೈತಿ ಅಂದ್ರೆ ಆ ವರ್ಷದ ಆರಂಭದಿಂದ ಅಲ್ಲಿ ತನಕ ಏನೇನು ಇವೆಂಟ್ಸ್ ಬರ್ತಾವೆ, ಜೊತೆಗೆ ಹಿಂದಿನ ವರ್ಷದ್ದನ್ನು ನೀವು ಒಂಚೂರು ಕಣ್ಣಾಡಿಸಿದ್ರೆ ಒಳ್ಳೆಯದು. ಯಾಕಂದ್ರೆ ಅವ್ರು ಒಂದೊಂದು ಸಾರಿ ಹಿಂದಿನ ವರ್ಷದನ್ನು ಕೇಳ್ಬೋದು. ಹೆಚ್ಚಾಗಿ ಅವರು ಇಲ್ಲಿಂದ 6 ತಿಂಗಳ ಹಿಂದಿಂದನ ಜಾಸ್ತಿ ಫೋಕಸ್ ಮಾಡ್ತಿರ್ತಾರೆ. ಹಾಗಾಗಿ ಈಗ 2025ನೇ ಇಸ್ವಿ ಈಗ 9ನೇ ತಿಂಗಳು ಅಂದ್ರೆ 2024ನೇ ಇಸ್ವಿ ಮಿಲೇನಿಯಂ ಪುಸ್ತಕ ತೊಗೋಬೋದು. ಜೊತೆಗೆ 2025ನೇ ಇಸ್ವಿ ಒಳಗೆ ಈ 8 ತಿಂಗಳೊಳಗೆ ಏನೇನು ಇವೆಂಟ್ಸ್ ನಡೆದ್ವು, 6 ತಿಂಗಳಿಗೊಮ್ಮೆ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ ಸೆಂಟರ್ನವರೆಲ್ಲ ನಿಮ್ಗೆ 6 ತಿಂಗಳಿಗೆ ಒಂದ್ಸರಿ ಕಾಂಪಿಟೇಟಿವ್ದು ಒಂದು ಬುಕ್ಕನ್ನು ಕಂಬೈನ್ ಮಾಡಿ ಕೊಟ್ಟಿರ್ತಾರೆ, ಎಲ್ಲ ಮಂತ್ಸ್ದು ಕರೆಂಟ್ ಇವೆಂಟ್ಸ್. ಅದನ್ನೊಂದು ಬುಕ್ ರೆಫರ್ ಮಾಡ್ಬೋದು ನೀವು. ಇನ್ನು ನಾನು ಹಿಸ್ಟ್ರಿ ಮತ್ತು ಸೈನ್ಸ್ಗೆ, ಮೀನ್ಸ್ ಸೋಷಿಯಲ್ ಸೈನ್ಸು ಮತ್ತು ಸೈನ್ಸಿಗೆ 6th to PUC ತನಕ ಪುಸ್ತಕ ಓದಿದ್ದೆ. ಟೆಕ್ಸ್ಟ್ ಬುಕ್ಸ ಓದಿದ್ದೆ. ಯಾಕಂದ್ರೆ ಎಲ್ಲರಿಗೂ ಈಸಿಯಾಗಿ ಸಿಗೋ ಟೆಕ್ಸ್ಟ್ ಬುಕ್ ಮತ್ತು ನೀವು ಪಾಯಿಂಟ್ ಮಾಡ್ಕೊಳಕ್ಕೆ ಶಾರ್ಟ್ ಶಾರ್ಟಾಗಿ ಕೊಟ್ಟಿರ್ತಾರೆ, ಹಾಗಾಗಿ ಈಸಿ ಆಯ್ತು. ಇನ್ನು high school teacher, PU college ಮತ್ತು KSET, degree college, ನೆಟ್ಟು ಈ ಥರ ಹಿಸ್ಟ್ರಿಗೆ ಓದಬೇಕು ಅಂದ್ರೆ ನೀವು ಆಥರ್ ಬುಕ್ಸನ್ನು ರೆಫರ್ ಮಾಡಿದ್ರೆ ಒಳ್ಳೆಯದು. ಈಗ ರೋಮಿಲಾ ಥಾಪರ್, KS Sharma, ಆಮೇಲೆ DD Kosambi, Irfan Habib, ಈ ಥರದವ್ರ ಪುಸ್ತಕನ ನೀವು ಓದಿದ್ರೆ ಒಳ್ಳೇದು. ಯಾಕಂದ್ರೆ ಅಲ್ಲಿ ಅಥೆಂಟಿಕ್ ಆಗಿನ ಕೇಳ್ತಿರ್ತಾರೆ. ಹಾಗಾಗಿ ನೀವೇನು ಮಾಡ್ಬೇಕಾಗತ್ತೆ, ಆಥರ್ ಬುಕ್ ಇರ್ತಾವಲ್ಲ ಅವನ್ನ ನೀವು ಓದಬೇಕಾಗತ್ತೆ.
ನಾನು ಮುಂದಿನ ವಿಡಿಯೋ ಒಳಗೆ ಈ ಹಿಸ್ಟ್ರಿ ಸಬ್ಜೆಕ್ಟಿಗೆ ಸಂಬಂಧಪಟ್ಟಂಗೆ ಯಾವ್ಯಾವ ವಿಷಯಕ್ಕೆ, means ancient Indian history, medieval Indian history, modern Indian history, post modern Indian history, ಈ ಥರದ ಸಬ್ಜೆಕ್ಟಿಗೆ ಯಾವ್ಯಾವ ಆ ಥರ ಬುಕ್ ಓದಬೇಕು ಅಂತ ಬೇಕಾದ್ರೆ ನಾನು ಒಂದು ಲಿಸ್ಟನ್ನು ಕೊಡ್ತೀನಿ, ಅದನ್ನು ನೀವು ರೆಫರ್ ಮಾಡ್ಬೋದು. ಇನ್ನು ನಾನು ಟೈಮ್ ಸಿಕ್ಕಾಗೆಲ್ಲ ಏನು ಮಾಡ್ತಿದ್ದೆ, ಒಂದು 5 ಮಿನಿಟ್ಸ್ ಟೈಮ್ ಸಿಕ್ತು ಅಂತಂದ್ರೆ ಈ ಹೆಡ್ಫೋನ್ ಹಾಕ್ಕೊಂಡು ಯೂಟ್ಯೂಬ್ ವಿಡಿಯೋ ಕೇಳೋದು, ಯಾವುದೋ ಕಾಂಪಿಟೇಟಿವ್ ಚಾನಲ್ಗಳನ್ನ ಫಾಲೋ ಮಾಡ್ಕೊಂಡು ವಿಡಿಯೋಗಳನ್ನ ಕೇಳ್ತಿದ್ದೆ. ಆಮೇಲೆ ಕೆಲಸ ಮಾಡುವಾಗೆಲ್ಲ ಆಡಿಯೋ ಹಾಕ್ಕೊಂಡು ಕೇಳೋದು, ಇಲ್ಲ ಅಂದ್ರೆ ಬ್ಲೂಟೂತನ್ನ ಮನ್ಯಾಗ ಆನ್ ಮಾಡಿಟ್ಟು ಕೆಲಸ ಮಾಡೋದು, ಅಡುಗೆ ಮಾಡೋದು, ಪಾತ್ರೆ ತೊಳೆಯೋದು, ಹೀಗೆಲ್ಲ ಮಾಡ್ತಿದ್ನಿ. ಹಾಗಾಗಿ ನೀವು ಆ ಥರ ಟ್ರಾವೆಲಿಂಗ್ ಮಾಡುವಾಗ ಅಥವಾ ಯಾವ್ದಾದ್ರು ಟೈಮ್ 5 ಮಿನಿಟ್ಸ್ 10 ಮಿನಿಟ್ಸ್ ಸಿಕ್ಕಾಗ ನೀವು ಆ ಟೈಮನ್ನ ಬಳಸ್ಕೊಂಡ್ರು ಕೂಡ ನೀವು ಹೆಚ್ಚು ಮಾರ್ಕ್ಸನ್ನು ತೆಗಿಬೋದು. ಯಾಕಂದ್ರೆ ನೀವು ಎಷ್ಟು ಸಾರಿ ಒಂದು ಒಂದು ಬುಕ್ಕನ್ನು ಎಷ್ಟು ಸಾರಿ ಓದ್ತೀರಿ ಅನ್ನೋದು ಇಂಪಾರ್ಟೆಂಟು, ಎಷ್ಟು ಎಫೆಕ್ಟಿವ್ ಆಗಿ ಓದ್ತೀರಿ ಅನ್ನೋದು ಇಂಪಾರ್ಟೆಂಟು. ಜೊತೆಗೆ ಕೆಲವೊಬ್ರು ಅಂತಾರೆ ದಿನಕ್ಕೆ 2 ಗಂಟೆ ಓದ್ತೀವ್ರಿ, ಅವ್ರು 8 ಗಂಟೆ ಓದ್ತಾರ, ನನಗೆ 2 ಗಂಟೆ ಸಾಕು ಅಂದ್ರೆ. ಬಟ್ ಕಾಂಪಿಟೇಟಿವ್ ಫೀಲ್ಡ್ ಒಳಗೆ ಹಂಗಿರಂಗಿಲ್ಲ, 2 ಗಂಟೆ ಸಾಕು ಅನ್ನಂಗೇ ಇಲ್ಲ. ಎಷ್ಟೆಷ್ಟು ಹೆಚ್ಚು ಓದ್ತೀರಿ, ಎಷ್ಟೆಷ್ಟು ಅರ್ಥ ಮಾಡ್ಕೊತೀರಿ, ಅದನ್ನ ಎಷ್ಟು ಉಳಿಸ್ಕೊಂತೀರಿ, ಅದು ಭಾಳಷ್ಟು ಇಂಪಾರ್ಟೆಂಟು. ಸೊ ಸಾಧ್ಯ ಆದಷ್ಟು 6 ಗಂಟೆ ಆಗುತ್ತಾ, ನಿಮ್ಮ ಕಡೆ 10 ಗಂಟೆ ಆಗುತ್ತಾ, 10 ಗಂಟೆ ಓದ್ರಿ. ಒಂದು ಪುಸ್ತಕನ 5 ಸರಿ ಓದಕ್ಕೆ ನಿಮ್ಮ ಹತ್ರ ಟೈಮ್ ಐತಿ, ಪೇಷನ್ಸ್ ಐತಿ ಅಂದ್ರೆ 5 ಸರಿ ಓದ್ರಿ. ಯಾಕಂದ್ರೆ ಒಂದೊಂದು ಪಾಯಿಂಟ್ ಒಳಗೂ ಕೂಡ ಒಂದು ನೀವು ಚಾನ್ಸನ್ನು ಮಿಸ್ ಮಾಡ್ಕೊಳ್ಳೋ ಅಂತ ಈ ಸಂದರ್ಭ ಇರುತ್ತಾ. ಹಾಗಾಗಿ ನೀವೇನು ಮಾಡ್ಬೋದು, ಹೆಚ್ಚು ಹೆಚ್ಚು ಪುಸ್ತಕ ಓದ್ರಿ, ಹೆಚ್ಚು ಹೆಚ್ಚು ಟೈಮನ್ನು ಓದೋದಕ್ಕೆ ಕೊಡ್ರಿ until you get a job. ಆಮೇಲೆ ಎಷ್ಟು ಟೈಮ್ ಓದಬೇಕು, ಈಗ ಎಕ್ಸಾಮ್ ಕಾಲ್ ಆಗಕತ್ತೈತಿ, ಕಾಲ್ ಆದ್ಮೇಲೆ ನೋಟಿಫಿಕೇಶನ್ ಆದ್ಮೇಲೆ ಓದ್ತಾರ ಒಂದಿಷ್ಟು ಮಂದಿ, ಅಲ್ಲಿ ಮಟ್ಟ ಅವ್ರಿಗೆ ಇನ್ಸ್ಪಿರೇಷನ್ ಬರಂಗೇ ಇಲ್ಲ ಒಳಗಿಂದ. No, we shouldn't do like that. ನಾವೇನು ಮಾಡಬೇಕು, ಈಗ ಮುಂದಿನ ವರ್ಷ ನೀವು ಡಿಗ್ರಿ ಮುಗ್ಸಾಕತ್ತೀರಿ ಅಂದ್ರೆ 2ನೇ ವರ್ಷದಿಂದನ ಓದ್ಬೇಕಂದ್ರೆ ಒಂದು ವರ್ಷ ನಿಮ್ಗೆ ಪ್ರಿಪ್ರೇಷನ್ ಇರಬೇಕು. ಇಲ್ಲ ಅಂದ್ರೆ ಏನಾಗುತ್ತಾ, ಒಂದೇ ಸರಿಗೆ ಗಡಿಬಿಡಿ ಒಳಗಡೆ ಓದೋಕ್ಕಲ್ಲ. ಮತ್ತೆ ಓದೋದು ಅರ್ಥ ಮಾಡ್ಕೊಂಡು ಓದಬೇಕು. ಅರ್ಥ ಮಾಡ್ಕೊಂಡು ಓದಿದ್ರೆ ಏನಾಗುತ್ತೆ, ನಿಮ್ಗೆ ಭಾಳಷ್ಟು ಹೆಲ್ಪ್ ಆಗುತ್ತೆ. ನೀವೇನು ಮಾಡ್ರಿ, ಕಾಲ್ ಆಗೋದು 4 ತಿಂಗಳು ಮುಂಚೆಕ್ಕಿದ್ದಾಗಿಂದ ಓದೋಕೆ ಸ್ಟಾರ್ಟ್ ಮಾಡಿರಿ. ಕಾಲ್ ಆದಮೇಲೆ 2 ತಿಂಗಳು 1 ತಿಂಗಳು ನಿಮ್ಗೆ ಎಕ್ಸಾಮ್ ಸಿಗುತ್ತಾ, ಮಿನಿಮಮ್ 6 ತಿಂಗಳಾದ್ರೂ ನಿಮ್ಮ ಎಫರ್ಟ್ ಇರಲೇಬೇಕು. ಯಾರು 6 ತಿಂಗಳನ್ನು ಕುತ್ಕೊಂಡು ಓದೋಕ್ಕಾಗಲ್ಲ, ಅವರು ಅಷ್ಟು ಮಾರ್ಕ್ಸ್ ತೆಗಿಯೋಕೆ ಆಗಲ್ಲ, ಭಾಳ ಕಷ್ಟ ಆಗುತ್ತೆ. ಯಾಕಂದ್ರೆ ಒಂದೊಂದು ಮಾರ್ಕನ್ನು ಕೂಡ ನೀವು ಓದಿರಲೇಬೇಕು, ಇಲ್ಲ ಅಂದ್ರೆ ನಡೆಯಂಗಿಲ್ಲ. ಇನ್ನು ಇದನ್ನು ಬಿಟ್ಟು ಮತ್ತೆ ನೀವು ಎಕನಾಮಿಕ್ಸಿಗೆ, ಜಾಗ್ರಫಿಗೆ ಬೇರೆ ಬೇರೆ ಪುಸ್ತಕಗಳನ್ನು ಓದ್ಬೋದು. ನಿಮ್ಗೆ ಯಾವುದು ಕಂಫರ್ಟಬಲ್ ಆಗುತ್ತೋ ಓದ್ಬೋದು. ನಾನು ಕೆ.ಎಂ. ಸುರೇಶ್ ಅವ್ರದ್ದು ಓದ್ತಿದ್ದೆ ಎಕನಾಮಿಕ್ಸಿಗೆ ಮತ್ತು ಜಾಗ್ರಫಿಗೆ. ಮತ್ತು ಎಂ.ಎಂ. ಬಡೇಮಿ ಅಂತ ಅವ್ರದ್ದೊಂದು ಬುಕ್ ಸಿಗುತ್ತೆ ಜಾಗ್ರಫಿಗೆ, ಅದನ್ನೊಂದು ಓದ್ತಿದ್ದೆ. ಓಕೆ, ನಿಮ್ಗೆ ಯಾವ ಬುಕ್ ಆದರೂ ಸಿಗಲಿ, ಚಲೋ ಪುಸ್ತಕ ಹುಡುಕ್ಯಾಡ್ರಿ, ನಿಮಗೆ ಕಂಫರ್ಟಬಲ್ ಅನ್ಸಿದ್ದು ಹುಡುಕ್ಯಾಡ್ರಿ, ಅದನ್ನು 4 ಸರಿ ಓದ್ರಿ, 5 ಸರಿ ಓದ್ರಿ. ಖಂಡಿತವಾಗಿ ನೀವು ಯಾವುದೋ ಒಂದು ಎಕ್ಸಾಮನ್ನ ಕ್ರ್ಯಾಕ್ ಮಾಡ್ಬೋದು. ಆಮೇಲೆ ಒಂದೇ ಎಕ್ಸಾಮ್ ಅಂದ್ಕೊಂಡು ಅದ್ರ ಮೇಲೆ ಫೋಕಸ್ ಮಾಡ್ಕೊಂಡು ಓದಬೇಡ್ರಿ, ಆದಷ್ಟು ಹೈಯರ್ ಲೆವೆಲ್ ಎಕ್ಸಾಮ್ಗೆ ಫೋಕಸ್ ಮಾಡಿರಿ. ಅದ್ರ ಕೆಳಗಿನ ಎಲ್ಲ ಎಕ್ಸಾಮ್ಗಳನ್ನು ಅದು ಕವರ್ ಮಾಡುತ್ತೆ. ಎಕ್ಸಾಂಪಲ್ IAS KAS syllabus ತೊಗೊಂಡು ನೀವು ಓದಿದ್ರಿ ಅಂದ್ರೆ ಸೆಂಟ್ರಲ್ ಗೌರ್ಮೆಂಟು ಮತ್ತು ಸ್ಟೇಟ್ ಗೌರ್ಮೆಂಟ್ ಒಳಗೆ ಡಿ ಗ್ರೂಪಿಂದ ಹಿಡಿದು ಸಿ ಗ್ರೂಪ್ ತನಕ ಯಾವುದೇ ಎಕ್ಸಾಮ್ ಕಾಲ್ ಆದ್ರೂ ನೀವು ಅಷ್ಟು ಸಿಲೆಬಸ್ಸನ್ನು ಅವ್ರು ಅದ್ರೊಳಗೆ ಕವರ್ ಮಾಡಿರ್ತಾರೆ. Thank you.